ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದು ಮುಖ್ಯವಾದ ವಿಚಾರ, ಅದು ಮಾನವನ ಆಯುಷ್ಯಕ್ಕೆ ಸಂಬಂಧಪಟ್ಟಿದ್ದ ವಿಚಾರ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆಯುಷ್ಯ ಅನ್ನೋದು ಜೀವನದಲ್ಲಿ ಸಾಧನೆ ಮಾಡೋಕ್ಕೆ ಬಹಳ ಒಂದು ಪ್ರಮುಖವಾದ ಘಟ್ಟ. ಅದು ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ವರ ನಮಗೆ. ಅದು ಒಬ್ಬೊಬ್ಬರು ಮನುಷ್ಯನಿಗೂ ಒಂದೊಂದು ರೀತಿ ಆಯುಷ್ಯನಲ್ಲಿ ವ್ಯತ್ಯಾಸ ಇರುತ್ತೆ. ಅದರಲ್ಲೂ ಮೂರು ವಿಧ ಆಯುಷ್ಯಗಳು, ಅದರಲ್ಲೂ ಅಲ್ಪಾಯುಷ್ಯ, ಮಧ್ಯಮಾಯುಷ್ಯ, ದೀರ್ಘಾಯುಷ್ಯ. ನೋಡಿ, ಅಲ್ಪಾಯುಷ್ಯ ಅನ್ನೋದು ಒಂದು ಹುಟ್ಟಿದ ಒಂದು ವರ್ಷದಿಂದ ಮೂವತ್ತು ವರ್ಷಗಳ ಇರ್ತಕ್ಕಂಥ ಆಯುಷ್ಯ. ಅದು ಮೂವತ್ತು ವರ್ಷದ ಒಳಗಡೆ ಏನಾದರೂ ನಮಗೆ ಗಂಡಾಂತರಗಳು ಬಂತು, ಏನಾದರೂ ತೊಂದರೆ ಆಗಿ ಆ ಮನುಷ್ಯ ಅಲ್ಲಿಗೆ ಅಂತ್ಯ ಆಯಿತು ಅಂತ, ಆ ಜೀವನ ಅಂತ್ಯ ಆಯಿತು ಅಂದರೆ ಅದು ಅಲ್ಪಾಯುಷ್ಯ ಆಗುತ್ತದೆ, ಆ ವ್ಯಕ್ತಿ ಅಲ್ಪಾಯುಷ್ಯ ಆಗ್ತಾನೆ. ಮೂವತ್ತರಿಂದ ಅರವತ್ತು, ತರ್ಟಿ ಮೇಲೆ ಮೂವತ್ತರಿಂದ ಮೂವತ್ತು, ನಲವತ್ತು, ಐವತ್ತು, ಅರವತ್ತು ಈ ಥರ ಒಂದು ಮಧ್ಯಮ ಆಯುಸ್ಸಲ್ಲಿ ಏನಾದರೂ ತೊಂದರೆಯಾಗಿ ಅಲ್ಲಿಗೆ ನಮಗೆ ಜೀವನ ಅಂತ್ಯ ಆಯಿತು ಅಂದರೆ ಅದು ಮಧ್ಯಮ ಆಯುಷ್ಯ ಆಗ್ತದೆ. ಅರವತ್ತು ಅರವತ್ತರ ಮೇಲೆ ಅರವತ್ತರ ಮೇಲೆ ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರ ಇಪ್ಪತ್ತು, ಆ್ಯಕ್ಚುಲಿ ನೂರ ಇಪ್ಪತ್ತು, ಅರವತ್ತರ ಮೇಲೆ ನಮಗೆ ಸಿಗೋದೆಲ್ಲ ಬೋನಸ್. ಈಗಿನ ಕಾಲದಲ್ಲಂತೂ ಈ ಕಲಿಯುಗದಲ್ಲಿ ಅರವತ್ತರ ಮೇಲೆ ಸಿಗೋದೆಲ್ಲ ನಮಗೆ ಬೋನಸ್ಸೇ. ಸೊ ಹಾಗಾಗಿ ಅರವತ್ತರಿಂದ ನಮಗೆ ಮೇಲೆ ಹೋಗ್ತಕ್ಕಂಥ ಆಯುಷ್ಯ ಎಲ್ಲ ದೀರ್ಘಾಯುಷ್ಯ ಲೆಕ್ಕನೇ ಬರ್ತದೆ. ಹಾಗಾಗಿ ಮಾನವನ ಜೀವನದಲ್ಲಿ ಈ ಆಯುಷ್ಯ ಘಟ್ಟ ಅನ್ನೋದು ಬಹಳ ಇಂಪಾರ್ಟೆಂಟು. ಸೊ ಹಾಗಾಗಿ ನಾವು ಪ್ರತಿಯೊಬ್ಬ ಮನುಷ್ಯನಿಗೂ ತಮ್ಮ ತಮ್ಮ ಜಾತಕದಲ್ಲಿ ಯಾವ್ಯಾವ ತಕ್ಕಂಥ ಆಯುಷ್ಯ ವಿಚಾರದಲ್ಲಿ ಏನು ಯೋಗ ಇದೆ, ಅಲ್ಪಾಯುಷ್ಯ ಯಾರಿಗಿದೆ, ಮಧ್ಯಮ ಆಯುಷ್ಯ ಯಾರಿಗೆ ಬರುತ್ತೆ, ದೀರ್ಘಾಯುಷ್ಯ ಯೋಗ ಯಾವ ರೀತಿ ಇರುತ್ತೆ, ಗ್ರಹಗಳ ಫಲ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಯಾವ ರೀತಿ ಅಂದರೆ, ಮೊದಲನೇದಾಗಿ ನಾವು ಆಯುಷ್ಯಕ್ಕೆ ಸಂಬಂಧಪಟ್ಟಿದ್ದಾಗೆ ಆಯುಷ್ಯ ಕಾರಕ ಬಂದು ಶನಿ. ಈ ಒಂದು ಶನಿ ಗ್ರಹನ ಜಾತಕದಲ್ಲಿ ನೋಡ್ಕೋಬೇಕು, ಆಯುಷ್ಯ ಕಾರಕ ಆಗ್ತಾನೆ. ಆಯುಷ್ಯ ಭಾವ ಬಂದು ಎಂಟನೇ ಭಾವ, ಆಯುಷ್ಯ ಸ್ಥಾನ ಇದು. ಮತ್ತೆ ಜೀವಕಾರಕ ಗ್ರಹ, ಜೀವಕಾರಕ ಗ್ರಹ ಗುರು. ಇದು ಜೀವಕಾರಕ ಗ್ರಹ ಗಂಡಸರಿಗಾದ್ರೆ, ಪುರುಷರಿಗಾದ್ರೆ ಗುರು ಗ್ರಹ ಬರ್ತದೆ, ಹೆಂಗಸರಿಗಾದ್ರೆ ಹೆಣ್ಮಕ್ಳಿಗಾದ್ರೆ ಶುಕ್ರ ಗ್ರಹ ಬರ್ತದೆ. ಸೊ ಹೆಣ್ಮಕ್ಳು ಜೀವಕಾರಕ ವಿಚಾರದಲ್ಲಿ ನೋಡೋದಾದ್ರೆ ಶುಕ್ರ ಗ್ರಹ ನೋಡ್ಕೋಬೇಕು, ಗಂಡ್ಮಕ್ಳು ಗುರು ಗ್ರಹ ನೋಡ್ಕೋಬೇಕು. ಇವಾಗ ವಿಚಾರಕ್ಕೆ ಬರ್ತಂದ್ರೆ ಮಾ ನಮ್ಮ ಜಾತಕದಲ್ಲಿ ಇದು ಯಾವುದೇ ಲಗ್ನ ಆಗಿರಲಿ, ಯಾವುದೇ ಲಗ್ನ ಆಗಿದ್ರು ಪ್ರಮುಖವಾಗಿ ಮೂರು ಅಂಶಗಳು ನೀವು ತುಂಬ ಗಮನವಿಟ್ಟು ನೋಡ್ಕೋಬೇಕು. ಮೊದಲನೆಯದಾಗಿ ಯಾವ ಲಗ್ನ, ಫಾರ್ ಎಕ್ಸಾಂಪಲ್ ಇದು ಕುಂಭ ಲಗ್ನ ಅಂತ ತಗೊಂಡಿದ್ದೀನಿ ನಾನು. ಯಾವುದೇ ಲಗ್ನ ಆಗಿರಲಿ ಲಗ್ನಾಧಿಪತಿ ತುಂಬ ಸ್ಟ್ರಾಂಗ್ ಆಗಿರಬೇಕು, ಮತ್ತು ಅಷ್ಟಮಾಧಿಪತಿ ಎಂಟನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಆಗಿರಬೇಕು, ಮತ್ತು ಜೀವಕಾರಕ ಗಂಡ್ಮಕ್ಳಿಗಾದ್ರೆ ಜೀವಕಾರಕ ಗ್ರಹ ಗುರು ಅವನು ಶುಭಯೋಗದಲ್ಲಿ ಅಥವಾ ಕೇಂದ್ರ ಸ್ಥಾನದಲ್ಲಿ ತುಂಬ ಚೆನ್ನಾಗಿದ್ರೆ ಖಂಡಿತ ದೀರ್ಘ ಆಯುಷು ಇದ್ದೇ ಇರ್ತದೆ. ಅರವತ್ತರ ಮೇಲೆ ಅಂತೂ ಖಂಡಿತ ಆಯುಷ್ ಇದ್ದೇ ಇರ್ತದೆ. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಇದು ಕುಂಭ ಲಗ್ನ. ಫಾರ್ ಎಕ್ಸಾಂಪಲ್ ಏನಾದರೂ ಈ ಕುಂಭ ಲಗ್ನಕ್ಕೆ ಅಧಿಪತಿ ಬಂದು ಶನಿ ಆಗ್ತಾನಲ್ವಾ, ಶನಿ ಏನಾದರೂ ಒಂದು ವೇಳೆ ಲಗ್ನದಲ್ಲೇ ಇದ್ರೆ, ಲಗ್ನಾಧಿಪತಿ ಶನಿ ಲಗ್ನದಲ್ಲೇ ಇದ್ರೆ ಇದು ದೀರ್ಘಾಯುಷ್ಯ ಕೊಡ್ತದೆ. ಒಂದು ವೇಳೆ ಲಗ್ನಾಧಿಪತಿಗೆ, ಈ ಲಗ್ನಾಧಿಪತಿ ಎಲ್ಲಾದ್ರೂ ಇದ್ಕೊಳ್ಳಿ, ಈ ಲಗ್ನಾಧಿಪತಿಗೆ ಅಷ್ಟಮ ಭಾವಾಧಿಪತಿ ಬುಧ, ಅಷ್ಟಮ ಭಾವಾಧಿಪತಿ ಇಲ್ಲಿ ಕ ಕನ್ಯಾ ರಾಶಿ ಬರ್ತದೆ. ಈ ಕನ್ಯಾ ರಾಶಿಪತಿ ಬುಧ ಏನಾದ್ರೂ ಬಂದು ಒಂಬತ್ತರಲ್ಲೋ ಅಥವಾ ಎಂಟರಲ್ಲೇ ಅಷ್ಟಮಾಧಿಪತಿ ಅಷ್ಟಮದಲ್ಲಿದ್ರೂ ಆಯುಷ್ ಚೆನ್ನಾಗಿರುತ್ತೆ ಖಂಡಿತ. ಅರವತ್ತು ವರ್ಷ ಅರವತ್ತು ವರ್ಷದ ಮೇಲೆ ದೀರ್ಘಾಯುಷ್ ಇರುತ್ತೆ. ಲ ಅಷ್ಟಮಾಧಿಪತಿ ಅಷ್ಟಮದಲ್ಲೇ ಇದ್ದರೆ ಅಥವಾ ಅಷ್ಟಮಾಧಿಪತಿ ಬುಧ ಒಂಬತ್ತರಲ್ಲಿದ್ದರೆ ಅಥವಾ ಅಷ್ಟಮಾಧಿಪತಿ ಬುಧ ಐದರಲ್ಲಿ ಸ್ವಕ್ಷೇತ್ರ ಮಿಥುನ ರಾಶಿಯಲ್ಲಿದ್ದರೆ, ಅಥವಾ ಅಷ್ಟಮಾಧಿಪತಿ ಏನಾದ್ರೂ ಇಲ್ಲಿ ನಾಲ್ಕರಲ್ಲಿ ಕೇಂದ್ರ ಸ್ಥಾನದಲ್ಲಿದ್ದರೆ ಖಂಡಿತ ಇದು ಆಯುಷ್ಯು ಗಟ್ಟಿ ಆಗ್ತದೆ, ದೀರ್ಘಾಯುಷ್ಯು ಆಗ್ತದೆ. ಯಾವುದೇ ಕೆಟ್ಟ ಗ್ರಹಗಳ ಜೊತೆ ದೃಷ್ಟಿ ಬರಬಾರ್ದು, ಅದು ಆಮೇಲೆ ಹೇಳ್ತೀನಿ ಯಾವ ರೀತಿ ಅಂತ ಆಗ್ತದೆ. ಆಮೇಲೆ ಇದು ಅಷ್ಟಮ ಭಾವಕ್ಕೆ ಸಂಬಂಧಪಟ್ಟಿದ್ದು. ಅಷ್ಟಮಾಧಿಪತಿ ಅಷ್ಟಮದಲ್ಲೇ ಇರಬೇಕು, ಅಥವಾ ಅಷ್ಟಮಾಧಿಪತಿ ಐದರಲ್ಲಿ ಇರಬೇಕು, ಅಷ್ಟಮಾಧಿಪತಿ ನಾಲ್ಕರಲ್ಲಿ ಇರಬೇಕು, ಅಷ್ಟಮಾಧಿಪತಿ ಕೇಂದ್ರ ಸ್ಥಾನಗಳಲ್ಲಿ ಏಳು ಅಥವಾ ಮೂಲ ತ್ರಿಕೋಣ ಒಂಬತ್ತು ಅಥವಾ ಕೇಂದ್ರ ಸ್ಥಾನ ಹತ್ತು, ಈ ರೀತಿ ಶು ಶುಭಯೋಗದಲ್ಲಿದ್ದು ಶುಭಗ್ರಹಗಳ ದೃಷ್ಟಿಯಲ್ಲಿದ್ದರೆ, ಒಂದು ವೇಳೆ ಅಷ್ಟಮಾಧಿಪತಿ ಅಷ್ಟಮದಲ್ಲೇ ಇದ್ದು ಎರಡನೇ ಮನೆಯಲ್ಲಿ ಏನಾದರೂ ಗುರು ಇದ್ದರೆ, ಯಾವುದೇ ಜಾತಕದಲ್ಲಾಗಲಿ, ಎರಡನೇ ಮನೇಲಿ ಅಂತಲ್ಲ ಎಲ್ಲಾದರೂ ಗುರು ಇರಲಿ, ಅಷ್ಟಮ ಸ್ಥಾನಕ್ಕೆ ಗುರುವಿನ ದೃಷ್ಟಿ ಬಿದ್ದರೆ, ಐದನೇ ದೃಷ್ಟಿನೋ ಅಥವಾ ಏಳನೇ ದೃಷ್ಟಿನೋ ಅಥವಾ ಒಂಬತ್ತನೇ ದೃಷ್ಟಿನೋ ಬಿದ್ದರೆ, ನೋಡಿ ಇಲ್ಲಿ ನಾನು ಹಾಕ್ಕೊಟ್ರೆ ಎಕ್ಸಾಂಪಲ್ ಈ kundali ಯಲ್ಲಿ ಅಷ್ಟಮ ಭಾವಕ್ಕೆ ಅಷ್ಟಮ ಗುರು ಏಳನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ, ಶುಭ ದೃಷ್ಟಿ, ಅಷ್ಟಮ ಆಯುಷ್ ವೃದ್ಧಿ ಆಗ್ತದೆ, ಆಯುಷ್ ಸ್ಥಾನ ಬಲ ಆಗ್ತದೆ, ಆಯುಷಿಗೆ ಏನು ತೊಂದರೆ ಆಗಲ್ಲ. ಒಂದು ವೇಳೆ ಲಗ್ನಾಧಿಪತಿ ಶನಿ ಲಗ್ನದಲ್ಲೇ ಇದ್ದು ಎರಡನೇ ಮನೇಲಿ ಗುರು ಇದ್ದರೆ ಖಂಡಿತ ಹೇಳ್ತೀನಿ, ಇವರು ಖಂಡಿತ ತೊಂಬತ್ತು ವರ್ಷ ದಾಟ್ತಕ್ಕಂಥ ಯೋಗ ಆಗ್ತದೆ. ಅಷ್ಟಮಾಧಿಪತಿ ನಿಮ್ಗೆ ಎಲ್ಲೇ ಇದ್ರೂ ಈ ಲಗ್ನಾಧಿಪತಿ ಮತ್ತು ಗುರುವಿನ ಒಂದು ಶುಭಯೋಗದಿಂದ, ಯಾಕಂದ್ರೆ ಲಗ್ನಾಧಿಪತಿ ಲಗ್ನದಲ್ಲೇ ಇದ್ರೆ ಉತ್ತಮ ಆರೋಗ್ಯ, ಉತ್ತಮ ದೇಹಪಟುತ್ವ, ಉತ್ತಮ ದೀರ್ಘ ಆಯುಷ್ಯ ಎಲ್ಲ ಕೊಡ್ತಾನೆ ಶನಿ. ಯಾವುದೇ ಲಗ್ನ ಆಗಿರಲಿ ಆ ಲಗ್ನಾಧಿಪತಿ ಲಗ್ನದಲ್ಲೇ ಇರಬೇಕು. ಮೇಷ ಲಗ್ನ ಆಗಿರಲಿ, ಮೇಷ ಲಗ್ನ ಅಂದರೆ ಕುಜ ಲಗ್ನದಲ್ಲೇ ಇರಬೇಕು. ವೃಷಭ ಲಗ್ನ ಆದರೆ ವೃಷಭ ಲಗ್ನಕ್ಕೆ ಶುಕ್ರ ಲಗ್ನದಲ್ಲೇ ಇರಬೇಕು. ಇಲ್ಲಾಂದ್ರೆ ಲಗ್ನದಲ್ಲಿ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಕೇಂದ್ರ ಸ್ಥಾನಗಳಲ್ಲಿ, ಕೇಂದ್ರ ಸ್ಥಾನಗಳು ಅಂದರೆ ನಾಲ್ಕು, ಏಳು, ಒಂಬತ್ತು, ಹತ್ತು ಈ ರೀತಿ ಕೇಂದ್ರ ಸ್ಥಾನಗಳಲ್ಲಿದ್ದರೆ ಲಗ್ನಾಧಿಪತಿ ಖಂಡಿತ ಆಯುಷು ತುಂಬ ಉತ್ತಮ ಇರ್ತದೆ. ಮತ್ತು ಜೀವಕಾರಕ ಗ್ರಹ ಗುರು ಶುಭಯುತನಾಗಿ ಜೀವಕಾರಕ ಗೃಹ ಉಚ್ಚ ಸ್ಥಾನ ಆಗಿರೋದು, ಅಥವಾ ಕೇಂದ್ರ ಸ್ಥಾನಗಳಲ್ಲಿ ಅಥವಾ ಮೂಲ ತ್ರಿಕೋಣ ಸ್ಥಾನಗಳಲ್ಲಿ ಅಥವಾ ಧನು ಧನುರ್ರಾಶಿಯಲ್ಲಿ ಜೀವಕಾರಕ ಗುರು ಧನುರ್ರಾಶಿಯಲ್ಲಿದ್ದು ಅದೇನಾದರೂ ಒಂದು ನಾಲ್ಕು ಐದು ಏಳು ಒಂಬತ್ತು ಈ ರೀತಿ ಕೇಂದ್ರ ಮೂಲ ತ್ರಿಕೋಣ ಸ್ಥಾನ ಆಗಿದ್ರೆ, ಲಗ್ನಾಧಿಪ ಲಗ್ನದಲ್ಲಿ ಬಂದು ಗುರು ಕೂತ್ಕೊಂಡ್ರೆ ನೋಡಿ, ಲಗ್ನಾಧಿಪತಿ ಎಲ್ಲಾದರೂ ಇರಲಿ, ಒಂದ್ ವೇಳೆ ಏನಾದರೂ ಲಗ್ನದಲ್ಲೇ ಬಂದು ಗುರು ಕೂತ್ಕೊಂಡು ಆಗ ಏನಾದರೂ ಆ ಲಗ್ನದಲ್ಲೇ ಬಂದು ಗುರು ಕೂತ್ಕೊಂಡಾಗ ಏನಾಗ್ತಾನೆ, ಖಂಡಿತ ಆ ಒಂದು ಏಳನೇ ಮನೆಗೆ ಮತ್ತು ಒಂಬತ್ತನೇ ಮನೆಗೆ ಐದನೇ ಮನೆಗೆ ದೃಷ್ಟಿ ಕೊಡ್ತಾನೆ, ಆ ಲಗ್ನಕ್ಕೂ ಶಕ್ತಿ ಕೊಡ್ತಾನೆ. ಆಗ ಲಗ್ನದಲ್ಲಿ ಗುರು ಕೂತ್ಕೊಂಡು ಆ ಅಷ್ಟಮಾಧಿಪತಿ ಬುಧ ಏನಾದ್ರೂ ಇಲ್ಲಿ ಅಷ್ಟಮಾಧಿಪತಿ ಯಾವುದಾದ್ರೂ ಒಂದು ಲಗ್ನಾಧಿಪತಿ ಶನಿ ಜೊತೆನೇ ಆಗಿರಲಿ, ಲಗ್ನಾಧಿಪತಿ ಶನಿ ಜೊತೆ ಏನಾದ್ರೂ ಕೇಂದ್ರ ಸ್ಥಾನದಲ್ಲೋ ಅಥವಾ ಬೇರೆ ಶ ಮಿತ್ರ ಕ್ಷೇತ್ರದಲ್ಲಿ ಎಲ್ಲಾದರೂ ನೋಡಿ ಈ ಥರ ಮಿತ್ರದ್ದು ಶುಕ್ರ ಅದು ತುಲಾರಾಶಿ ಮಿತ್ರನ ಒಂದು ಮನೆ ಈ ರೀತಿ ಯೋಗದಲ್ಲಿ ಬಂದಾಗ, ಮತ್ತೆ ನಾವು ಹುಟ್ಟಿರ್ತಕ್ಕಂಥ ನಕ್ಷತ್ರ ಫಾರ್ ಎಕ್ಸಾಂಪಲ್ ಇಲ್ಲಿ ಯಾವುದೋ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತೀವಿ ಅಂತ ಇಟ್ಕೊಳ್ಳಿ, ಇಲ್ಲ ಫಾರ್ ಎಕ್ಸಾಂಪಲ್ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರ್ತೀವಿ ಅಂತ ಇಟ್ಕೊಳ್ಳಿ, ಇಲ್ಲ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತೀವಿ ಅಂತ ಇಟ್ಕೊಳ್ಳಿ, ಇಲ್ಲ ಆಶ್ಲೇಷ ನಕ್ಷತ್ರದಲ್ಲಿ ಬರ್ತದೆ. ಈ ನಕ್ಷತ್ರಾಧಿಪತಿ ಆ ನಕ್ಷತ್ರಾಧಿಪತಿ ತುಂಬ ಚೆನ್ನಾಗಿದ್ದ ಕೇಂದ್ರ ಸ್ಥಾನದಲ್ಲೋ ಅಥವಾ ಶುಭ ಗುರುವಿನ ದೃಷ್ಟಿಗೆ ಒಳಪಟ್ಟಿರ್ತಾನೆ, ಆಗೂ ನಿಮ್ಮ ಜೀವನ ಚೆನ್ನಾಗಿರುತ್ತೆ, ನಿಮ್ಗೆ ಆಯುಷ್ಯ ವೃದ್ಧಿ ಆಗ್ತದೆ. ಈ ರೀತಿ ಒಂದು ವೇಳೆ ಲಗ್ನಾಧಿಪತಿ ಶನಿ ಮತ್ತು ಅಷ್ಟಮಾಧಿಪತಿ ಬುಧ ಇಬ್ಬರು ಸೇರಿ ಆರನೇ ಮನೆಗೆ ನೋಡಿ, ಇಲ್ಲಿ ಆರನೇ ಮನೆಗೆ ಬಂದಿದ್ದಾರೆ. ಆರನೇ ಮನೆಗೆ ಬಂದ್ಬಿಟ್ರು. ಆರನೇ ಮನೆಯಿಂದ ಶತ್ರುಸ್ಥಾನ, ರೋಗಸ್ಥಾನ, ಋಣಬಾಧೆ ಸ್ಥಾನ, ಕಂಟಕ, ಹೊಡೆದಾಟ, ಜಗಳ ಮತ್ತು ಸಾಹಸ ಮತ್ತು ಪರಾಕ್, ಇದು ಏನೋ ನಮ್ಮ ಒಂದು ಇಲ್ಲಿ ಕೆಪಾಸಿಟಿ ತೋರಿಸ್ತಕ್ಕಂಥ ಜಾಗ ಇದು. ಇಲ್ಲಿ ಬಂದು ಕೂತ್ಕೊಂಡಾಗ ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಇಲ್ಲಿ ಬಂದು ಕೂತ್ಕೊಂಡ್ರು ಪರವಾಗಿಲ್ಲ. ಜೀವಕಾರಕ ಗ್ರಹ ಗ್ರಹ ಆದಂಥ ಗುರು ಐ ಇಲ್ಲಿ ಎರಡರಲ್ಲಿದ್ದು ಐದನೇ ದೃಷ್ಟಿ ಕೊಟ್ಟರೆ, ಅಥವಾ ವೃಶ್ಚಿಕದಲ್ಲಿ ಕೂತ್ಕೊಂಡು ಗುರು ಏನಾದರೂ ಒಂಬತ್ತನೇ ದೃಷ್ಟಿ ಕೊಟ್ಟರೆ, ಅಥವಾ ಆರನೇ ಮನೆಯಲ್ಲೇ ಗುರು ಉಚ್ಚನಾಗಿದ್ರೆ, ಅಥವಾ ಆರನೇ ಮನೆ ಅಧಿಪತಿ ಆರರಲ್ಲೇ ಇದ್ರೆ, ಅಥವಾ ಆರನೇ ಮನೆ ಅಧಿಪತಿ ಚಂದ್ರ ಉಚ್ಚನಾಗಿ ಕೇಂದ್ರ ಸ್ಥಾನದಲ್ಲಿದ್ದರೆ, ಆಗ ಇಲ್ಲಾಂದ್ರೆ ಶನಿ ಬುಧ ಆರನೇ ಮನೆಗೆ ಬಂದು ಲಗ್ನಾಧಿಪತಿ ಆರನೇ ಬಂದು ಅಷ್ಟಮಾಧಿಪತಿನೂ ಆರನೇಗೆ ಬಂದು ಲಗ್ನದಲ್ಲಿ ಏನಾದರೂ ಗುರು ಬಂದರೆ ಖಂಡಿತ ನಿಮ್ಮ ಆಯುಷು ಅರವತ್ತು ಕ್ರಾಸ್ ಮಾಡ್ತದೆ, ಏನು ಚಿಂತೆ ಇಲ್ಲ. ಅರವತ್ತು ಮೇಲಂತೂ ಖಂಡಿತ ಆಯುಷು ವೃದ್ಧಿ ಆಗ್ತದೆ ನಿಮಗೆ. ಈ ರೀತಿ ನೋಡ್ಕೋಬೇಕು. ಲಗ್ನಾಧಿಪತಿ ತುಂಬ ಸ್ಟ್ರಾಂಗ್ ಆಗಿರ್ಬೇಕು. ಲಗ್ನಾಧಿಪತಿ ಲಗ್ನದಲ್ಲಿದ್ದರೂ ಅಥವಾ ಕೇಂದ್ರ ಸ್ಥಾನಗಳಲ್ಲಿ ಬಂದ ಮೂಲ ತ್ರಿಕೋಣ ಸ್ಥಾನದಲ್ಲಿ ಬಂದು ಕೂತ್ಕೊಂಡಾಗ ನೋಡಿ, ಇಲ್ಲಿ ಮೂಲ ತ್ರಿಕೋಣ ಐದನೇ ಮನೆ ಮೂಲ ತ್ರಿಕೋಣ ಆಗ್ತದೆ, ಐದನೇ ಮನೆ. ಆಗ ಶನಿ ಐದನೇ ಮನೆಗೆ ಬಂದು ಬುಧ ಅಷ್ಟಮಾಧಿಪತಿ ಬುಧ ಬಂದರೆ ಸ್ವಕ್ಷೇತ್ರ ಆಗ್ತದೆ. ಇದು ದೀರ್ಘಾಯುಷ್ಯ ಯೋಗ ಆಗ್ತದೆ, ಉತ್ತಮ ದೀರ್ಘಾಯುಷ್ಯ, ಒಳ್ಳೆ ದೇಹ, ಪಾಪ ಒಳ್ಳೆ ನೋಡೋದಕ್ಕೆ ಯೌವನ ಎಲ್ಲ ಚೆನ್ನಾಗಿರ್ತದೆ. ಈ ರೀತಿ ಯೋಗ ಬರ್ತದೆ. ಈ ರೀತಿ ಇದ್ದು ಜೊತೆಲೆ ಗುರು ಲಗ್ನದಲ್ಲೇ ಬಂದರೆ ಖಂಡಿತ ನೀವು ತೊಂಬತ್ತು ವರ್ಷ ಎಂಬತ್ತು ವರ್ಷದ ಮೇಲೆ ತೊಂಬತ್ತು ವರ್ಷದ ಮೇಲೆ ಖಂಡಿತ ನೀವು ಆಯುಷ್ಯ ವೃದ್ಧಿಯಾಗಿ ಚೆನ್ನಾಗಿ ಬದುಕಿ ಬಾಳ್ತೀರಾ. ಇದು ದೀರ್ಘಾಯುಷ್ಯಕ್ಕೆ ಸಂಬಂಧಪಟ್ಟಿದ್ದ ವಿಚಾರ. ಇನ್ನು ಮಧ್ಯಮ ಆಯುಷ್ಯ ವಿಚಾರಕ್ಕೆ ಬರೋದಾದ್ರೆ ಲಗ್ನಾಧಿಪತಿ ಏನಾದ್ರೂ ಮೂರರಲ್ಲೋ ಆರರಲ್ಲೋ ಇಲ್ಲ ಅಂದರೆ ಎಂಟರಲ್ಲೇ ಬಂದು ಕೂತ್ಕೊಂಡ, ಇಲ್ಲ ಹನ್ನೆರಡಕ್ಕೆ ಬಂದು ಕೂತ್ಕೊಂಡ, ಇಲ್ಲ ಹನ್ನೊಂದಕ್ಕೆ ಬಂದು ಕೂತ್ಕೊಂಡ, ಕೇಂದ್ರ ಸ್ಥಾನಗಳನ್ನು ಬಿಟ್ಟು ಮೂಲ ತ್ರಿಕೋಣ ಸ್ಥಾನಗಳನ್ನು ಬಿಟ್ಟು ಹನ್ನೆರಡು ಆರು ಎಂಟಕ್ಕೆ ಬಂದು ಆ ಹನ್ನೆರಡು ಆರು ಎಂಟಕ್ಕೆ ಬಂದಾಗ ಆಗ ಆ ಒಂದು ಲಗ್ನಾಧಿಪತಿಗೆ ಗುರುವಿನ ದೃಷ್ಟಿ ಬಿದ್ದರೆ, ಪಂಚಮ ದೃಷ್ಟಿನೋ ಅಥವಾ ನವಮ ದೃಷ್ಟಿನೋ ಅಥವಾ ಸಪ್ತಮ ದೃಷ್ಟಿನೋ ಬಿದ್ದರೆ ಆಯುಷ್ಯ ಅವರಿಗೆ ಅರವತ್ತು ವರ್ಷಕ್ಕೆ ಏನು ತೊಂದರೆ ಇರೋದಿಲ್ಲ. ಖಂಡಿತ ಅರವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ ಖಂಡಿತ ಬಾಳ್ತಾರೆ. ಅದರಲ್ಲೂ ಯಾವ ಯಾಕೆ ಅರವತ್ತು ವರ್ಷಕ್ಕೆ ನಿಲ್ಲಾಗುತ್ತಂದರೆ ಲಗ್ನಾಧಿಪತಿ ಇಲ್ಲಿ ದುಸ್ಥಾನಗಳು ಆರು ಎಂಟು ಹನ್ನೆರಡಕ್ಕೆ ಬಂದರೆ, ಆಮೇಲೆ ಅಷ್ಟಮಾಧಿಪತಿ ಏನಾದರೂ ವೀಕ್ ಆಗಿದ್ರೆ, ಅಷ್ಟಮಾಧಿಪತಿ ಕೇಂದ್ರ ಸ್ಥಾನದಲ್ಲಿದ್ರೂ ಯಾವುದಾದ್ರೂ ರಾಹುಕೇತು ಜೊತೆನೋ ಅಥವಾ ಕುಜನ ಕೆಟ್ಟ ದೃಷ್ಟಿನೋ ಬಿದ್ದಿದ್ರೆ ಅಷ್ಟಮಾಧಿಪತಿಗೆ, ಆಗ ನಿಮ್ಗೆ ಏನಾಗುತ್ತೆ, ಮಧ್ಯಮ ಆಯುಸ್ಸು ಬ ಆಗ್ಬಿಡ್ತದೆ. ಯಾವ ರೀತಿ ಒಂದು ವೇಳೆ ನೋಡಿ ಇಲ್ಲಿ ಅಷ್ಟಮಾಧಿಪತಿ ಬುಧ ಬಂದು ಐದನೇ ಇಲ್ಲಿ ಹತ್ತನೇ ಮನೇಲಿದ್ದಾನೆ ಅಂತ ಇಟ್ಕೊಳ್ಳಿ. ನೋಡಿ, ಯಾಕೆ ಹತ್ತು ಕೇಂದ್ರ ಸ್ಥಾನದಲ್ಲಿದ್ದಾನೆ. ಆ ಲಗ್ನಾಧಿಪತಿ ಶನಿ ಹೋಗಿ ಆರಿಗೆ ಹೋಗ್ಬಿಟ್ಟಿದ್ದಾನೆ. ಇಲ್ಲಿ ಲಗ್ನಾಧಿಪತಿ ಆರ್ಗೂ ಇದ್ದಾನೆ, ಅಷ್ಟಮಾಧಿಪತಿ ಹತ್ತರಲ್ಲಿ ಬಂದಿತ್ತು, ಹತ್ತನೇಲಿ ತುಂಬ ಸ್ಟ್ರಾಂಗ್. ಆದರೆ ಇಲ್ಲೇನಾದರೂ ಮೇಷರಾಶಿಯಲ್ಲಿ ಕುಜ ಇದ್ದು ಅಂತ ಇಟ್ಕೊಂಡ್ರೆ ಕುಜನ ಅಷ್ಟಮ ದೃಷ್ಟಿ ಬೀಳ್ತದೆ. ಒಂದು ವೇಳೆ ಸಿಂಹರಾಶಿಯಲ್ಲಿ ಕುಜ ಇದ್ದ ಅಂದರೆ ಬುಧನಿಗೆ ನಾಲ್ಕನೇ ದೃಷ್ಟಿ ಬೀಳ್ತದೆ. ಅಥವಾ ಈ ಒಂದು ಅಷ್ಟಮಾಧಿಪತಿ ಜೊತೆ ಮಾಂದಿ ಗ್ರಹ ಬಂದರೆ ಅಥವಾ ರಾಹು ಗ್ರಹ ಬಂದರೆ ಖಂಡಿತ ಇದು ಏನಾಗ್ತದೆ, ಮಧ್ಯಮ ಆಯುಸ್ಸು ಆಗ್ಬಿಡ್ತದೆ. ಯಾಕಂದ್ರೆ ಲಗ್ನಾಧಿಪತಿ ಹನ್ನೆರಡರಲ್ಲಿ ಇರ್ತಾನಾಗ, ಲಗ್ನ ಎಲ್ಲ ಆರರಲ್ಲಿ ಇರ್ತಾನೆ. ಲಗ್ನಾಧಿಪತಿ ದುಸ್ಥಾನಗಳಲ್ಲಿ ಬಂದು ಅಷ್ಟಮಾಧಿಪತಿಗೆ ಕೆಟ್ಟ ಗ್ರಹಗಳ ಸಂಬಂಧ ಬಂದರೆ, ಮಾಂದಿ, ರಾಹು ಕೇತು ಅಥವಾ ಕುಜನ ಅಷ್ಟಮ ದೃಷ್ಟಿ, ಈ ರೀತಿ ಏನಾದರೂ ದೋ ಕೆಟ್ಟ ಗ್ರಹಗಳ ದೋಷ ಬಂದರೆ ಆಗ ಅವರಿಗೆ ಮಧ್ಯಮ ಆಯುಷ್ಯ ಆಗ್ತದೆ.
ಸ್ವಲ್ಪ ಕಾಯಿಲೆಗಳು ಬರೋದು, ಏನೋ ತೊಂದರೆಗಳಾಗೋದು, ಆಪ್ರೇಷನ್ಸ್ ಆಗೋದು, ಶುಗರು, ಬಿ ಪಿ ಏನೋ ಒಂದು ಸಮಸ್ಯೆಗಳು ಕಾಡಿಸಿ ಕಾಡಿಸಿ ಮಧ್ಯಮ ಆಯುಸ್ಸು ಆಗ್ಬಿಡ್ತದೆ. ಈ ರೀತಿ ನಮ್ಮ ಜಾತಕದಲ್ಲಿ ಆಯುಷ್ಯ ಸ್ಥಾನ ವಿಚಾರ ತುಂಬ ನೋಡ್ಕೋಬೇಕು. ಯಾಕಂದರೆ ಲಗ್ನಾಧಿಪತಿ ಮತ್ತು ಅಷ್ಟಮಾಧಿಪತಿ ಕೇಂದ್ರ ಸ್ಥಾನಗಳಲ್ಲಿದ್ದರು, ಶುಭಯೋಗದಲ್ಲಿದ್ದರು ಅಂದರೆ ಖಂಡಿತ ನೀವು ಅರವತ್ತು, ಎಪ್ಪತ್ತು, ಎಂಬತ್ತು ಮೇಲೆ ಕಾ ಮಿನಿಮಮ್ ಕ ತೊಂಬತ್ತು ವರ್ಷ ಎಂಬತ್ತು ವರ್ಷ ನಾವು ಬಾಳಲೇಬೇಕು ಅಂದರೆ ಲಗ್ನಾಧಿಪತಿ ಅಂತೂ ಲಗ್ನದಲ್ಲೇ ಇರಬೇಕು, ನಾಲ್ಕು ಐದು ಅಲ್ಲಿ ಇರಬೇಕು, ಶುಭ ಶುಭಗ್ರಹಗಳ ದೃಷ್ಟಿ ಇರಬೇಕು, ಅಥವಾ ಅಷ್ಟಮಾಧಿಪತಿ ಕೇಂದ್ರ ಸ್ಥಾನಗಳಲ್ಲಿ ಇರಬೇಕು, ಗುರುವಿನ ದೃಷ್ಟಿ ಅಷ್ಟಮಾಧಿಪತಿ ಮೇಲೆ ಇರಬೇಕು, ಅಥವಾ ಗುರು ಜೊತೆನೇ ಅಷ್ಟಮಾಧಿಪತಿ ನಾಲ್ಕರಲ್ಲೋ ಐದರಲ್ಲೋ ಏಳರಲ್ಲೋ ಹತ್ತರಲ್ಲೋ ಇರಬೇಕು. ಈ ರೀತಿ ಇದ್ದಾಗ ಖಂಡಿತ ದೀರ್ಘಾಯುಷ್ಯ ಇರ್ತದೆ. ಇದೊಂದು ಮಧ್ಯಮ ಮತ್ತು ದೀರ್ಘಾಯುಷ್ಯಕ್ಕೆ ಸಂಬಂಧಪಟ್ಟಿದ ಒಂದು ಸಣ್ಣ ವಿಚಾರ. ಇನ್ನು ಅಲ್ಪಾಯುಷ್ಯ ವಿಚಾರಕ್ಕೆ ಬರೋದಾದರೆ ಲಗ್ನಾಧಿಪತಿ ಏನಾದರೂ ಅಷ್ಟಮಕ್ಕೆ ಬಂದು ಅಥವಾ ಆರನೇ ಮನೆಗೆ ಬಂದು ಅಥವಾ ಹನ್ನೆರಡನೇ ಮನೆಗೆ ಬಂದು ಆ ಆರನೇ ಮನೆ ಮತ್ತು ಹನ್ನೆರಡನೇ ಮನೆ ಅಧಿಪತಿ ಜೊತೆಯಲ್ಲೇ ಇದ್ದರೆ, ಅಥವಾ ಆ ಆರು ಮತ್ತು ಹನ್ನೆರಡನೇ ಮನೆ ಅಧಿಪತಿಗಳಿಗೆ ಆ ರಾಹುಕೇತುಗಳ ಸಂಬಂಧ ಬಂದು ಮಾಂದಿ ಸಂಬಂಧ ಬಂದರೆ, ಆಗ ನಿಮಗೆ ಗೋಚಾರ ಫಲ ನಿಮ್ಮ ಒಂದು ದಶಾಭುಕ್ತಿ ಸಮಯದಲ್ಲಿ ಅಷ್ಟಮಾಧಿಪತಿ ದಶೆ ನಡೀತಾ ಇದ್ದರೆ, ಫಾರ್ ಎಕ್ಸಾಂಪಲ್ಲು ಮೂವತ್ತು ವರ್ಷ ಒಳಗಡೆ ನಿಮ್ಗೆ ಏನಾದರೂ ಅಷ್ಟಮಾಧಿಪತಿ ದಶೆ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇದು ಬುಧ ಅಷ್ಟಮಾಧಿಪತಿ ಆಗ್ತಾನೆ, ನಿಮ್ಮ ಮೂವತ್ತು ವರ್ಷ ಇಪ್ಪತ್ತೈದು ಮೂವತ್ತು ವರ್ಷದೊಳಗೆ ನಿಮಗೆ ಬುಧ ದಶೆ ಬಂದ್ಬಿಡ್ತು ಅಂದರೆ, ಆಗ ಅಷ್ಟಮಾಧಿಪತಿ ಏನಾದ್ರೂ ಹನ್ನೆರಡಕ್ಕೆ ಹೋಗಿ ಅಥವಾ ಅಥವಾ ಆರಕ್ಕೆ ಹೋಗಿ ಅಲ್ಲಿ ಏನಾದರೂ ಕೆಟ್ಟ ಗ್ರಹಗಳ ಸಂಬಂಧ ಬಂದಿದ್ರೆ, ಅದು ದುಶ್ಮನಗಳು, ಶತ್ರು ಗ್ರಹಗಳು, ಕುಜನ ದೃಷ್ಟಿನೋ ಇಲ್ಲ ಕುಜನ ಜೊತೆ ಬಂದಿದ್ದು ರಾಹುಕೇತುಗಳ ಜೊತೆ ಇದ್ದರೆ, ಲಗ್ನಾಧಿಪತಿ ವೀಕ್ ಆಗಿದ್ದರೆ ನಿಮಗೆ ಒಡೆದಾಟ ಬಡ್ದಾಟನೋ ಇನ್ನೇನೋ ಕಾಯಿಲೆನೋ ಇನ್ನೇನೋ ಆಕ್ಸಿಡೆಂಟ್ ಆಗಿನೋ ನೀವು ಖಂಡಿತ ಅಲ್ಪಾಯುಷ್ಯಕ್ಕೆ ನಿಮಗೆ ಆ ಒಂದು ಜೀವನ ಮುಗಿಸ್ಬೇಕಾಗ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ಅಷ್ಟಮಾಧಿಪತಿ ಆರಕ್ಕೆ ಬಂದಿದ್ದು ಲಗ್ನಾಧಿಪತಿ ಹನ್ನೆರಡಕ್ಕೆ ಹೋಗಿ ಕುಜನ ಸಹ ಕೆಟ್ಟ ದೃಷ್ಟಿನೋ ರಾಹುಕೇತುಗಳ ದೃಷ್ಟಿನೋ ಬಿದ್ದು ರಾಹುಕೇತುಗಳ ಜೊತೆನೇ ಇದ್ದರೆ ಆ ಒಂದು ಅಷ್ಟಮಾಧಿಪತಿ ದಶೆಯಲ್ಲಿ ಅಥವಾ ಲಗ್ನಾಧಿಪತಿ ದಶೆಯಲ್ಲಿ ತೊಂದರೆ ಆಗ್ತದೆ. ನಿಮಗೆ ಅವಾಗ ಅಲ್ಪಾಯುಷ್ಯಕ್ಕೆ ಸಂಬಂಧಪಟ್ಟಿದ್ದು ಒಂದು ಸಮಸ್ಯೆ ಕಾಡಿಸ್ಬಿಡ್ತೈತೆ. ಇದು ಆಯುಷ್ಯಕ್ಕೆ ಸಂಬಂಧಪಟ್ಟಿದ್ದು ಒಂದು ಸಣ್ಣ ವಿಚಾರ. ಯಾರೂ ಚಿಂತೆ ಮಾಡಬೇಕಾಗಿಲ್ಲ. ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿದ್ದ ಗುರು ಅಷ್ಟಮಾಧಿಪತಿ ನೋಡ್ತಾ ಇದ್ದಾನೆ, ಅಲ್ಲ ಅಷ್ಟಮ ಜೊತೆ ಅಷ್ಟಮದಲ್ಲಿ ಗುರು ಮತ್ತೆ ಅಷ್ಟೇ. ಮತ್ತೆ ಜಾತಕದಲ್ಲಿ ಗುರು ಏನಾದರೂ ಅಷ್ಟಮದಲ್ಲೇ ಇದ್ದರೆ, ಯಾರದೇ ಜಾತಕದಲ್ಲಿ ಗುರು ಅಷ್ಟಮದಲ್ಲಿದ್ರೂ ಖಂಡಿತ ಆಯುಷ್ ವೃದ್ಧಿ ಆಯುಷ್ ವೃದ್ಧಿ ಆಗ್ತದೆ. ಅರವತ್ತು ವರ್ಷದ ಮೇಲೆ ಖಂಡಿತ ಅವ್ರಿಗೆ ಆಯುಷು ದೀರ್ಘ ಆಯುಷು ಆಗ್ತದೆ. ಲಗ್ನಾಧಿಪತಿನೂ ಅಷ್ಟಮಕ್ಕೆ ಬಂದು ಅಷ್ಟಮಾಧಿಪತಿ ಅಷ್ಟಮದಲ್ಲಿ ಗುರು ಇದ್ರೂ ಏನು ತೊಂದರೆ ಇಲ್ಲ, ಖಂಡಿತ ಆಯುಷ್ ವೃದ್ಧಿ ಆಗ್ತದೆ. ಇಲ್ಲ ಲಗ್ನಾಧಿಪತಿ ಹನ್ನೆರಡಕ್ಕೆ ಹೋಗಿ ಅಷ್ಟಮದಲ್ಲಿ ಗುರು ಇದ್ರೂ ಆಯುಷಿಗೆ ಏನು ತೊಂದರೆ ಆಗಲ್ಲ. ಇದು ಒಂದು ಸಣ್ಣ ಜ್ಯೋತಿ ಜ ಜ್ಯೋತಿಷ್ಯ ಜಾ ಆಯುಷ್ಯಕ್ಕೆ ಸಂಬಂಧಪಟ್ಟಿದ್ದ ವಿಚಾರ. ನೋಡಿ, ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ನಿಮ್ಮ ಜಾತಕಗಳು ನೋಡ್ಕೊಳ್ಳಿ, ದಯವಿಟ್ಟು ಶೇರ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.